ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೃಷ್ಣಂಗೆ ಹಾಡನ್ನು ಹೇಳಿ ಮಲಗಿಸ್ತಿರ್ತಾಳೆ. ಜೀವ ನಿಂತ್ಕೊಂಡು ಅವಳನ್ನೇ ನೋಡ್ತಿರ್ತಾನೆ. ಕೃಷ್ಣ ನಿದ್ರೆ ಮಾಡ್ತಾಳೆ. ಅವಳಿಗೆ ಒಂದು ಕಿಸ್ಸನ್ನು ಕೊಡ್ತಾಳೆ ರಚನಾ. ನಂತರ ಜೀವ ಬಂದು ಬೆಡ್ ಮೇಲೆ ಕೂತ್ಕೊಂಡು, ಕೃಷ್ಣನ ಇಷ್ಟು ವರ್ಷ ಕತೆ ಹೇಳಿ ಮಲಗಿಸ್ತಿದ್ದಿದ್ದು ನಾನೇನೆ, ಆದರೆ ನಿಮ್ಮ ಮಡಿಲಲ್ಲಿ ಮಲಗುವಾಗ ಮಾತ್ರನೇ ಅವಳ ಮುಖದಲ್ಲಿ ಒಂದು ನೆಮ್ಮದಿ ಕಾಣಿಸೋದು. ನಿಮಗೂ ಅವಳಿಗೂ ಏನೋ ಒಂದು ತಿಳಿಯದ ರಿಲೇಷನ್ಶಿಪ್ ಇದೆ ಕಣ್ರಿ ಅಂತಾನೆ. ನಾನು ಎಷ್ಟೋ ಸಲ ಹಾಗೆ ಅನ್ಕೋತಾ ಇರ್ತೀನಿ, ಯಾರೂ ರೀಸನ್ ಇಲ್ಲದೆ ಒಬ್ರನ್ನೊಬ್ಬರು ಮೀಟೇ ಮಾಡಲ್ಲ, ಕ್ಲೋಸು ಆಗಲ್ಲ ಅಲ್ವಾ ಅಂತಾಳೆ ರಚನಾ. ಎಕ್ಸಾಕ್ಟ್ಲಿ, ಇದೇ ಮಾತನ್ನು ಮಾಧುರಿ ಯಾವಾಗಲೂ ಹೇಳೋಳು ಅಂತಾನೆ ಜೀವ. ಹೌದಾ, ನೀವು ಅವ್ರ ಬಗ್ಗೆ ಮಾತಾಡುವಾಗೆಲ್ಲ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ. ಮಾಧುರಿ ಹೇಗಿದ್ರು, ಅವ್ರ ನಡವಳಿಕೆ ಹೇಗಿತ್ತು ಸ್ವಲ್ಪ ಹೇಳ್ತೀರಾ, ತಿಳ್ಕೊಬೇಕು ಅಂತ ಆಸೆ ಆಗ್ತಿದೆ ಅಂತಾಳೆ ರಚನಾ. ಏನು ಅಂತ ಹೇಳಿ, ಅವಳ ಬಗ್ಗೆ ಒಂದು ಅದ್ಭುತವಾದ ಕವಿತೆನ ಎಷ್ಟು ಸರ್ತಿ ಓದಿದ್ರು ಹೇಗೆ ಪದೇ ಪದೇ ಓದಬೇಕು ಅನಿಸುತ್ತೋ, ಎಷ್ಟು ಸಲ ಕೇಳಿದ್ರು ಹೇಗೆ ಪದೇ ಪದೇ ಕೇಳಬೇಕು ಅನಿಸುತ್ತೋ, ನನ್ನ ಮಾಧುರಿನೂ ಹಾಗೇನೆ. ಅವಳನ್ನು ನೋಡಿದಷ್ಟು ಇನ್ನಷ್ಟು ನೋಡ್ತಾನೆ ಇರಬೇಕು ಅನಿಸುತ್ತೆ, ಅವಳು ಮಾತಾಡಿದಷ್ಟು ಅವಳ ಮಾತನ್ನು ಕೇಳ್ತಾನೆ ಇರಬೇಕು ಅನಿಸುತ್ತೆ. ಮಾತಾಡದೇ ಇದ್ದರೂ ಅವಳು ಒಂದು ನೋಟ ನನ್ನಂಥ ಕಲ್ಲಲ್ಲೂ ಪ್ರೀತಿ ಅರಳೋ ಹಾಗೆ ಮಾಡಿದ್ರಲ್ರಿ ಅವಳು ಅಂತಾನೆ ಜೀವ. ಕಲ್ಲೇರಿ ನೀವು, ಪ್ಲೀಸ್ ಕಂಟಿನ್ಯೂ ಕಂಟಿನ್ಯೂ ಅಂತಾಳೆ ರಚನಾ. ಒಬ್ಬ ಗಂಡಸರಿಗೆ ಇಬ್ಬಿಬ್ಬರು ತಾಯಿಯಂದಿರು ಅಂತೆ, ಒಬ್ಬರು ಹೆತ್ತ ತಾಯಿ, ಆದರೆ ಇನ್ನೊಬ್ಬರು ಕೈ ಹಿಡಿಯೋ ತಾಯಿ ಅಂದರೆ ಹೆಂಡತಿ. ನನ್ನ ಪಾಲಿಗೆ ಇಬ್ಬರು ಒಬ್ಬರೇ ಆಗಿದ್ದರು. ನನ್ನ ಮಾಧುರಿ, ನೀವು ನನ್ನ ಕೋಪ ನೋಡಿ ಹೆದರ್ಕೊಳ್ತೀರಲ್ಲ, ಮಾಧುರಿ ಕೋಪ ನೋಡಬೇಕಿತ್ತು ನೀವು. ಅಬ್ಬಾ, ಕೋಪ ಬಂತು ಅಂದರೂ ಕಾಳಿನೇ. ಆದರೆ ಒಂದು ಆಶ್ಚರ್ಯ ಏನು ಗೊತ್ತಾ, ಕೋಪ ಎಷ್ಟು ಫಾಸ್ಟಾಗಿ ಬರುತ್ತೋ ಅಷ್ಟೇ ಫಾಸ್ಟಾಗಿ ಹೊರಟೋಗುತ್ತೆ. ಅವ್ರ ಫ್ರೆಂಡ್ಸು ಯಾರು ಗೊತ್ತಾ, ಹೂ ಮಾರೋರು, ತರಕಾರಿ ಮಾರೋರು, ಮನೆ ಕೆಲಸ ಮಾಡೋರು, ಸಾಮಾನ್ಯರಲ್ಲಿ ಸಾಮಾನ್ಯರು ಅಂತಾರಲ್ಲ ಅಂಥವ್ರು ಅವ್ರ ಫ್ರೆಂಡ್ಸು ಅಂತಾನೆ ಜೀವ. ನಿಜಕ್ಕೂ ಇಂಟ್ರೆಸ್ಟಿಂಗ್ ಅಂತಾಳೆ ರಚನಾ. She is very interesting. ಪ್ರೀತಿಗೂ ಸೈ ಜಗಳಕ್ಕೂ ಸೈ. ಕೃಷ್ಣನು ತೇಟ್ ಅವ್ರ ಅಮ್ಮನ ಥರನೇ, ಇಷ್ಟ ಆದರೆ ಫುಲ್ ಸ್ವೀಟು, ಇಲ್ವಾ ಫುಲ್ ಘಾಟು ಅಂತಾನೆ ಜೀವ. ರಚನಾ ಜೋರಾಗಿ ನಗ್ತಾಳೆ. ನನ್ನ ಸಂತೋಷ ನೋಡಿ ದೇವರಿಗೆ ಹೊಟ್ಟೆ ಕಿಚ್ಚು ಬಂತು ಅನಿಸುತ್ತೆ, ಅದಕ್ಕೆ ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟ. ಅವಳು ಇಲ್ಲದೇ ಇದ್ದರೆ ಏನಂತೆ, ಅವಳು ಕೊಟ್ಟಿರೋ ನೆನಪುಗಳಿದೆಯಲ್ಲ ಅಷ್ಟು ಸಾಕ್ರಿ ನಾನು ಬದುಕೋದಿಕ್ಕೆ ಅಂತ ಜೀವ ಸೋಫಾ ಮೇಲೆ ಬರ್ತಾನೆ. ನಾನು ಸಾಯಿಸಿದ ಹುಡುಗಿಗೂ ಜೀವ ಥರನೇ ಒಬ್ಬ ಗಂಡ ಇರ್ಬೋದಲ್ವಾ, ಕೃಷ್ಣನ ಥರನೇ ಒಂದು ಮಗು ಇರ್ಬೋದಿಲ್ವಾ, ಅವಳು ಇಲ್ಲದ ಕೊರತೆನ ಅವ್ರ ಜೀವ ಥರನೇ ಅನುಭವಿಸ್ತಾ ಇರ್ಬೋದಲ್ವಾ. ನೆನಪು ಕೊಟ್ಟೋದು ಸುಲಭ, ಅದರ ಜೊತೆ ಬದುಕೋದು ತುಂಬ ಕಷ್ಟ. ಹೇಗಾದರೂ ಆ ಹುಡುಗಿ ಮನೆಯವರನ್ನು ಕಂಡು ಹಿಡಿಬೇಕು ಅಂತ ರಚನಾ ಯೋಚನೆ ಮಾಡ್ತಾಳೆ. ಬೆಳಿಗ್ಗೆ ರಚನಾ ಹೊರಡುವಾಗ ಬಾಲ, ರಚನಾ ಶೂಟಿಂಗ್ ಹೊರಟ್ರಾ, ನಾನು ಬರ್ತೀನಿ ನಿಮ್ಮ ಜೊತೆ ಅಂತಾನೆ. ಬೇಡ ಬಾಲ, ಇವತ್ತು ನಾನು ಔಟ್ ಆಫ್ ಸ್ಟೇಷನ್ ಹೋಗ್ತಿದ್ದೀನಿ ಅಂತಾಳೆ ರಚನಾ. ಎಲ್ಲಿಗೆ ಅಂತಾನೆ ಬಾಲ. ಮೈಸೂರಿಗೆ ಹೋಗ್ತಿದ್ದೀನಿ ಅಂತಾಳೆ. ಆಗ ಟೈಗರ್ ಬಂದು, ಮೇಡಮ್ ಎಲ್ಲ ಅರೇಂಜ್ಮೆಂಟ್ಸ್ ರೆಡಿ ಇದೆ, ನಾವೇನು ಹೊರಡ್ಬೋದು ಅಂತಾನೆ. ನೀವು ಶೂಟಿಂಗಿಗೆ ತಾನೇ ಹೋಗ್ತಿರೋದು, ನಾನು ಬರ್ತೀನಿ ರಚನಾ, ನನಗೆ ಇಲ್ಲಿರೋಕ್ಕೆ ಬೋರ್ ಆಗ್ತಿದೆ ಅಂತಾನೆ ಬಾಲ. ನಾನು ಹೋಗ್ತಿರೋದು ಆ ಆಕ್ಸಿಡೆಂಟ್ ಆಗಿರೋ ಹುಡುಗಿ ಫ್ಯಾಮಿಲಿ ಮೀಟ್ ಮಾಡೋಕ್ಕೆ. ಬಾಲನ ಕರ್ಕೊಂಡು ಹೋದರೆ ಅದರ ಬಗ್ಗೆ ಎಲ್ಲ ಹೇಳಬೇಕಾಗುತ್ತೆ. ಅಮ್ಮಂಗೆ ಬೇರೆ ಮಾತು ಕೊಟ್ಟಿದ್ದೀನಿ, ಯಾರಿಗೂ ಏನೂ ಹೇಳಲ್ಲ ಅಂತ ಅಂತ ಯೋಚನೆ ಮಾಡಿ, ಬೇಡ ಬಾಲ, ನೆಕ್ಸ್ಟ್ ಟೈಮ್ ಬರ್ಬೋದು ಟೈಗರ್ ಅಂತ ರಚನಾ ಹೋಗ್ತಾಳೆ. ಯಾಕೆ ನನ್ನನ್ನು ಅವಾಯ್ಡ್ ಮಾಡಿ ಹೋಗ್ತಿದ್ದಾರೆ, ಬಾಲನ ಜೊತೆಗೆ ಕರ್ಕೊಂಡು ಹೋಗಬಾರ್ದು ಅಂತ ವಜ್ರೇಶ್ವರಿ ಏನಾದರೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಾ? ಮುಚ್ಚಿಟ್ಟ ಸತ್ಯಗಳೆಲ್ಲ ಒಂದಿನ ಆಚೆ ಬರಲೇಬೇಕು, ಬರ್ಸ್ತೀನಿ ಅಂತ ಬಾಲ ಯೋಚನೆ ಮಾಡ್ತಾನೆ. ಈಚೆ ಜೀವ ಆರತಿ ಹತ್ರ, ರಚನಾ ಔಟ್ ಆಫ್ ಸ್ಟೇಷನ್, ಜೊತೆಗೆ ಟೈಗರ್ ಹೋಗಿದ್ದಾನೆ, ಉಳಿದವರೆಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ನಾವು ಮನೆಯಿಂದ ಆಚೆ ಹೋಗೋದು ವಾಪಸ್ ಬರೋದು ಯಾರಿಗೂ ಗೊತ್ತಾಗಲ್ಲ. ಇದೇ ನಮಗೆ ಒಳ್ಳೆ ಅವಕಾಶ. ಆಸ್ಪತ್ರೆಗೆ ಹೋಗಿ ರಚನಾ ಬರ್ತ್ ಸರ್ಟಿಫಿಕೇಟ್ನ ವೆರಿಫೈ ಮಾಡಿ ಬಿಡೋಣ ಅಂತಾನೆ. ಈಗಲೇನಾ ಅಂತಾಳೆ ಆರತಿ. ವಜ್ರೇಶ್ವರಿ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ನಾವು ಒಂದು ಹೆಜ್ಜೆ ಇಡುವ ಅಷ್ಟರಲ್ಲಿ ಅವರು 10 ಹೆಜ್ಜೆ ಇಟ್ಕೊಂಡು ಮುಂದೆ ದಾಟ್ಕೊಂಡು ಹೋಗಿರ್ತಾರೆ. ಅವರಿಗೆ ನಮ್ಮ ಮೇಲೆ ಅನುಮಾನ ಬಂದರೂ ಆಸ್ಪತ್ರೆ ರೆಕಾರ್ಡ್ಸ್ಗೆ ಕೈ ಹಾಕೋಕ್ಕೂ ಮುಂಚೆನೇ ನಾವು ಹೋಗಿ ರಚನಾ ಬರ್ತ್ ಸರ್ಟಿಫಿಕೇಟ್ನ ಜೆರಾಕ್ಸ್ ಮಾಡ್ಕೊಂಡು ಬಂದುಬಿಡೋಣ. ಆಗಲೇ ನಮಗೂ ಅವರಿಗೂ ಸರಿಯಾದ ಆಟ ಶುರು ಆಗೋದು. ಇಲ್ಲ ಅಂದರೆ ಜಪ್ಪಯ್ಯ ಅಂದರೂ ರಚನಾ ಹಿಂದಿನ ರಹಸ್ಯನ ತಿಳ್ಕೊಳ್ಳೋಕ್ಕೆ ಆಗಲ್ಲ ಅಂತಾನೆ ಜೀವ. ಸರಿ, ಒಂದು ನಿಮಿಷ ಫೋನ್ ತೊಗೊಂಡು ಬರ್ತೀನಿ ಅಂತ ರೂಮಿಗೆ ಬರ್ತಾರೆ ಆರತಿ. ಆಗ ತೇಜ, ಆರತಿ, ಆ ಜೀವ ಜೊತೆ ಸೇರಿಕೊಂಡು ಬೆಂಕಿ ಜೊತೆ ಗುದ್ದಾಡೋಕ್ಕೆ ಹೊರಟಿದ್ಯಾ? ಅವನು ಹುಚ್ಚ, ಅವನಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಆದರೆ ನಾವು ಹಾಗಲ್ಲ, ಈ ಮನೇನ ನಂಬ್ಕೊಂಡು ಬದುಕ್ತಾ ಇರೋದು. ನಿಧಿ ಭವಿಷ್ಯ ಕೂಡ ಈ ಮನೇನ ನೆಂಚ್ಕೊಂಡಿದೆ. ನನ್ನ ಮಾತು ಕೇಳು, ಅವ್ರಿವ್ರ ತಂಟೆಗೆ ಹೋಗಬೇಡ ಅಂತಾನೆ. ನಾನು ಯಾರ ತಂಟೆಗೂ ಹೋಗ್ತಾ ಇಲ್ಲ ರೀ, ಮನಸ್ಸಲ್ಲಿ ಕೆಲವು ಗೊಂದಲಗಳಿದೆ, ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಹೋಗ್ತಿದ್ದೀನಿ ಅಂತ ಫೋನ್ ತೊಗೊಂಡು ಹೋಗ್ತಾರೆ ಆರತಿ. ಈಚೆ ಮನೋಹರ್ ವಜ್ರೇಶ್ವರಿ ಹತ್ರ ಏನತ್ತಿಗೆ ಹೇಳ್ತಿದ್ದೀರಾ ಅಂತಾರೆ. ನಿನಗೆ ಸಂತೋಷ ಸಿಗೋ ವಿಚಾರನೇ, ಜೀವಾಗೆ ರಚನಾ ಮೇಲೆ ಡೌಟ್ ಬಂದಿದೆ, ಅವಳು ನನ್ನ ಮಗಳು ಅಲ್ಲ ಅಂತ. ಯಾಕೆ ಮುಚ್ಚಿಟ್ಕೋತಿದ್ಯಾ ಸಂತೋಷನ? ಒಂದು ಸ್ವಲ್ಪ ಎಂಜಾಯ್ ಮಾಡು. ಈ ಖುಷಿ ಖುಷಿಯಿಂದಲೇ ರಚನಾ ಹುಟ್ಟಿದ ಹಾಸ್ಪಿಟ್ಲಿಗೆ ಹೋಗಿ ಅವಳು ಬರ್ತ್ ಸರ್ಟಿಫಿಕೇಟ್ನ ನಾಶ ಮಾಡು. ನನಗೆ ಗೊತ್ತಿಲ್ಲದಿರೋ ಹಾಗೆ ನನ್ನ ರೂಮಿಗೆ ಬಂದು ರಚನಾ ಬರ್ತ್ ಸರ್ಟಿಫಿಕೇಟ್ನ ಜೀವ ಹುಡುಕಿದ್ದಾನೆ, ಅದ್ರ ಫೋಟೋ ತೊಗೊಂಡಿದ್ದಾನೆ, ಅದು ಫೇಕ್ ಅಂತ ಅವನಿಗೆ ಇಷ್ಟೊತ್ತಿಗೆ ಗೊತ್ತಾಗಿರುತ್ತೆ. ಸೊ ಅವನೇನು ಮಾಡ್ತಾನೆ, ಅವರಿವರಿಂದ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ರಚನಾ ಹುಟ್ಟಿದ ಹಾಸ್ಪಿಟ್ಲಿಗೆ ಹೋಗ್ತಾನೆ. ಅವನು ಅಲ್ಲಿ ರೀಚ್ ಆಗೋಕ್ಕೂ ಮುಂಚೆ ನೀನು ಹೋಗ್ತೀಯಾ, ಹಾಗೆ ಆ ರೆಕಾರ್ಡ್ನ ಸುಟ್ಟಾಕ್ತೀಯಾ, ಈ ಕೆಲಸಕ್ಕೆ ದೇವರಾಜ್ ನಿನಗೆ ಸಾಥ್ ಕೊಡ್ತಾನೆ ಅಂತಾಳೆ ವಜ್ರೇಶ್ವರಿ. ದೇವರಾಜನ ಅಂತಾರೆ ಮನೋಹರ್. ಅವನಿಗೆ ಹೇಳಿದರೆ ಆ ಸರ್ಟಿಫಿಕೇಟ್ಗೆಲ್ಲ ಬೆಂಕಿ ಹಚ್ಬಿಡ್ತಾನೆ, ಮಜಾ ಬರಲ್ಲ. ಸ್ವಂತ ಅಪ್ಪನೇ ತನ್ನ ಮಗಳ ಬರ್ತ್ ಸರ್ಟಿಫಿಕೇಟ್ನ ಕೈಯಾರೆ ಸುಡೋದ್ರಲ್ಲಿ ಅದು ಪ್ಯೂರ್ ಎಂಟರ್ಟೈನ್ಮೆಂಟ್. ಹೋಗಪ್ಪ ರಾಜ, ಲೇಟ್ ಆದರೆ ಔಟ್ ಆಫ್ ಸ್ಟೇಷನ್ ಹೋಗಿರೋ ನಿನ್ನ ಮಗಳಿಗೆ ಏನಾದರೂ ಆಗಿಬಿಡ್ಬೋದು ನೋಡು, ಆ ರಸ್ತೆಯಲ್ಲಿ ತುಂಬ ಲಾರಿಗಳು ಓಡಾಡ್ತಿವೆ ಅಂತಾಳೆ ವಜ್ರೇಶ್ವರಿ. ನಾನು ಹೋಗ್ತೀನಿ ಅಂತ ಮನೋಹರ್ ಹೋಗ್ತಾರೆ. ಈಚೆ ವಜ್ರೇಶ್ವರಿ ಆಟ ಚದುರಂಗದ ಆಟ ಇನ್ಮೇಲೆ ಕಳೆ ಕಟ್ಟುತ್ತೆ ಅಂತಾಳೆ. ಈಚೆ ಕೃಷ್ಣ ಸ್ಕೂಲಲ್ಲಿ ಅಳ್ತಿರ್ತಾಳೆ. ಮಿಸ್ ಬಂದು ಎಲ್ಲಿಟ್ಟಿದೆಯಾ ಲಾಕೆಟ್ನ ನೆನ್ಪು ಮಾಡ್ಕೊತಾರೆ. ಗೊತ್ತಿಲ್ಲ ಅಂತಾಳೆ ಕೃಷ್ಣ. ಎಲ್ಲ ಕಡೆ ಹುಡುಕ್ತೀವಲ್ಲ, ಎಲ್ಲೂ ಇಲ್ಲ, ಚಿನ್ನದ ಲಾಕೆಟ್ ಅದು ಅಂತಾರೆ ಟೀಚರ್. ಹ್ಞೂ ಟೀಚರ್ ಅಂತಾಳೆ ಕೃಷ್ಣ. ಅಮ್ಮಂಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಲ್ಲ ಅಂತಾರೆ ಟೀಚರ್. ಹ್ಞೂ ಅಂತಾಳೆ ಕೃಷ್ಣ. ಆಗ ಟೀಚರ್ ರಚನೆಗೆ ಕಾಲ್ ಮಾಡಿ ವಿಷಯ ತಿಳಿಸಿ, ಕೃಷ್ಣ ತುಂಬ ಅಳ್ತಿದ್ದಾಳೆ, ಒಂದು 10 ನಿಮಿಷ ಬಂದು ಹೋಗೋದಕ್ಕಾಗತ್ತಾ ಅಂತಾರೆ. ಮೇಡಮ್ ನಾನು ಔಟ್ ಆಫ್ ಸ್ಟೇಷನ್ ಹೋಗ್ತಿದ್ದೀನಿ, ಆನ್ the way ಇದ್ದೀನಿ ಅಂತಾಳೆ ರಚನಾ. ಆಗ ಕೃಷ್ಣನೇ ಫೋನ್ ತಗೊಂಡು ಅಮ್ಮ ಅಂತ ಜೋರಾಗಿ ಅಳ್ತಾಳೆ. ಅಳಬಾರ್ದು ಪುಟ್ಟ ಅಂತಾಳೆ ರಚನಾ. ಅಮ್ಮ, ಅಜ್ಜಿ ಕೊಟ್ಟಿರೋ ಗಿಫ್ಟ್ ಲಾಕೆಟ್ ಮಿಸ್ ಆಗಿಬಿಟ್ಟಿದೆ ಅಮ್ಮ, ನೀವು ಬಂದು ಹುಡ್ಕೊಡಿ ಅಂತ ಜೋರಾಗಿ ಅಳ್ತಾಳೆ. ಸರಿ ನಾನು ಈಗಲೇ ಬರ್ತೀನಿ ಅಂತ ರಚನಾ ಕಾಲ್ ಕಟ್ ಮಾಡಿ ಟೈಗರ್ ಕಾರ್ ತಿರುಗಿಸು, ರಚನಾ ಸ್ಕೂಲಿಗೆ ಹೋಗಬೇಕು ಅಂತಾಳೆ. ಸರಿ ಅಂತಾನೆ ಟೈಗರ್. ಈಚೆ ಆರತಿ ಜೀವ ಹಾಸ್ಪಿಟ್ಲಿಗೆ ಬರ್ತಾರೆ. ಆರತಿ ರಿಸೆಪ್ಷನಿಸ್ಟ್ ಹತ್ರ, ಮೇಡಮ್ ಊರಿಂದ ಬರ್ತಾ ನನ್ನ ಮಗಳ ಬರ್ತ್ ಸರ್ಟಿಫಿಕೇಟ್ ಕಳೆದೋಗಿದೆ, ಡೂಪ್ಲಿಕೇಟ್ ಬೇಕಾಗಿತ್ತು ಅಂತಾಳೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ, FIR copy ಇದೆಯಾ ಅಂತಾಳೆ ಅವಳು. ಇದಕ್ಕೆ ಅದನ್ನೆಲ್ಲ ಕೊಡಬೇಕಾ ಅಂತಾರೆ ಆರತಿ. ಹೌದು ಮೇಡಮ್, ನಿಮ್ಮ ಮಗಳ ಸರ್ಟಿಫಿಕೇಟ್ ಅಂದ್ರಲ್ಲ, ಅವಳು ಯಾವಾಗ ಹುಟ್ಟಿದ್ದು ಅಂತಾಳೆ. 99 ಮೇಡಮ್ ಅಂತಾರೆ ಆರತಿ. ಅಷ್ಟಳೇದಾ? ಹಾಗಿದ್ರೆ ಡಿಜಿಟಲೈಸ್ ಆಗಿರಲ್ಲ, ಕಂಪ್ಯೂಟ್ರಲ್ಲೂ ಸಿಗಲ್ಲ, ರೆಕಾರ್ಡ್ ರೂಮಲ್ಲಿ ಹುಡುಕಬೇಕಾಗುತ್ತೆ, ಮಗಳ ಹೆಸರು ಹೇಳಿ ಅಂತಾಳೆ ಅವಳು. ರಚನಾ ಗಣೇಶ್ ಅಂತಾರೆ ಆರತಿ. ರಚನಾ ಗಣೇಶ್ ಅಂದರೆ ಸೂಪರ್ ಸ್ಟಾರ್ ರಚನಾ ಅಂತಾಳೆ ಅವಳು. ಹೌದು ಮೇಡಮ್ ಅಂತಾರೆ ಆರತಿ. ಹೋಗಿ ಇಲ್ಲಿಂದ, ಎಷ್ಟು ಜನ ಬರ್ತೀರ್ರಿ ಅದು ಸರ್ಟಿಫಿಕೇಟ್ ಕೇಳ್ಕೊಂಡು? ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಯಾರೋ ಬಂದಿದ್ದರು, ಬರ್ತ್ ಸರ್ಟಿಫಿಕೇಟ್ ಕಳೆದೋಗಿದೆ ಕೊಡಿ ಅಂತ, ಅವರನ್ನು ಬೈದು ಕಳಿಸಿದೆ. ನೀವ್ಯಾರು ರೀ? ಅವ್ರ ಬರ್ತ್ ಸರ್ಟಿಫಿಕೇಟ್ ನಿಮಗೆ ಯಾಕೆ ಬೇಕು? ಮೊದಲು ಇಲ್ಲಿಂದ ಹೋಗಿ, ಇಲ್ಲ ಅಂದರೆ ಪೊಲೀಸ್ನ ಕರಿತೀನಿ ಅಂತಾಳೆ ಅವಳು. ಬೇಡ ಬೇಡ ಹೋಗ್ತೀವಿ ಅಂತ ಆರತಿ ಜೀವ ಈಚೆ ಬರ್ತಾರೆ. ಜೀವ, ನಮಗೂ ಮುಂಚೆ ರಚನಾ ಬರ್ತ್ ಸರ್ಟಿಫಿಕೇಟ್ ಇನ್ಯಾರೋ ಕೇಳ್ಕೊಂಡು ಬಂದಿದ್ರಂತಲ್ಲ, ಯಾರಿರ್ಬೋದು ಅಂತಾರೆ ಆರತಿ. ನನಗೂ ಗೊತ್ತಾಗ್ತಿಲ್ಲ, ಆ ಸರ್ಟಿಫಿಕೇಟ್ ನಮ್ಗೆ ಬಿಟ್ಟರೆ ಇನ್ಯಾರಿಗೆ ಅಗತ್ಯ ಇದೆ? ಅಲ್ಲಿಗೆ ನಮ್ಮ ಅನುಮಾನ ಕರೆಕ್ಟ್, ರಚನಾ ಹಿಂದೆ ದೊಡ್ಡ ಮರ್ಮನೇ ಇದೆ ಅಂತಾನೆ ಜೀವ. ಅದು ಗೊತ್ತಾಗಬೇಕು ಅಂದರೆ ರಚನಾ ಬರ್ತ್ ಸರ್ಟಿಫಿಕೇಟ್ ಸಿಗಬೇಕು, ಆದರೆ ಇವ್ರು ಕೊಡೋದೇ ಇಲ್ಲ ಅಂದ್ರಲ್ಲ ಜೀವ ಅಂತಾರೆ ಆರತಿ. ಈಚೆ ಕೃಷ್ಣ ಜೋರಾಗಿ ಅಳ್ತಿರ್ತಾಳೆ. ಆಗ ರಚನಾ ಓಡಿ ಓಡಿ ಅಲ್ಲಿಗೆ ಬರ್ತಾಳೆ. ಅಮ್ಮ ಅಂತ ಕೂಗಿ ಕೃಷ್ಣ ರಚನಾನ ತಪ್ಕೊಂಡು ಜೋರಾಗಿ ಅಳ್ತಾಳೆ. ಯಾಕೆ ಅಳಬಾರ್ದು, ಅಳೋದು ನಿಲ್ಲಿಸು, ಏನೇ ಸಿಚುವೇಶನ್ ಬಂದರೂ ನನ್ನ ಮಗಳು ಫೇಸ್ ಮಾಡಬೇಕು, ಈ ಥರ ಅಳುಮುಂಜಿ ಥರ ಇರಬಾರ್ದು, ನಾನು ಮಾತಾಡೋದೇ ಇಲ್ಲ, ಟೂ ಬಿಡ್ತೀನಿ, ಗುಡ್ ಗರ್ಲ್, ಈಗ ಹೇಳು ಅಂತಾಳೆ ರಚನಾ. ಲಲಿತಾ ಅಜ್ಜಿ ನನಗೆ ಒಂದು ಲಾಕೆಟ್ ಕೊಟ್ಟಿದ್ದರು, ಅದು ಎಲ್ಲೋ ಕಳೆದೋಯ್ತು ಅಂತಾಳೆ ಕೃಷ್ಣ. ಅದನ್ನು ಜಾಮೆಟ್ರಿ ಬಾಕ್ಸಲ್ಲಿ ಎಲ್ಲಾದರೂ ಇಟ್ಕೊಂಡಿದ್ಯಾ ಕಂದ ಅಂತಾಳೆ ರಚನಾ. ಇಲ್ಲ, ಕತ್ತಲ್ಲಿ ಹಾಕ್ಕೊಂಡಿದ್ದೆ ಅಂತಾಳೆ ಕೃಷ್ಣ. ನೆನ್ಪು ಮಾಡ್ಕೊ, ಎಲ್ಲಾದರೂ ತೆಗ್ದ್ಯಾ ಅಂತ ಅಂತಾಳೆ ರಚನಾ. ಗ್ರೌಂಡಲ್ಲಿ ಆಡುವಾಗ ಎಗರಿ ಮುಖಕ್ಕೆ ಹೊಡಿತಿತ್ತು, ಅದಕ್ಕೆ ಬಿಚ್ಚಿಟ್ಟೆ ಅಂತಾಳೆ ಕೃಷ್ಣ. ಅದನ್ನು ಎಲ್ಲಿಟ್ಟೆ ಅಂತಾಳೆ ರಚನಾ. ನೆನಪಾಗ್ತಿಲ್ಲ ಅಂತ ಅಳ್ತಾಳೆ. ಎಲ್ಲರೂ ಹುಡ್ಕೋಣ ಅಂತಾಳೆ ರಚನಾ. ಸಿಗಲಿಲ್ಲ ಅಂದರೆ ಅಂತಾಳೆ ಕೃಷ್ಣ. ನೀನು ಗಂಪನ ಹತ್ರ ಪ್ರೇ ಮಾಡ್ಕೋ, ಸಿಗುತ್ತೆ, ಎಲ್ಲರೂ ಹುಡ್ಕೋಣ ಬನ್ನಿ ಅಂತ ರಚನಾ ಮತ್ತು ಎಲ್ಲರೂ ಹುಡ್ಕೋಕೆ ಶುರು ಮಾಡ್ತಾರೆ. ಆಗ ರಕ್ಷಿತ್ ಸಿಕ್ತು ಅಂತ ಕೂಗ್ತಾನೆ. ಕೃಷ್ಣ ರಚನಾ ಅವನ ಕಡೆ ಓಡಿ ಬರ್ತಾರೆ. ಈಚೆ ಜೀವ ಆಸ್ಪತ್ರೆ ಡ್ರೆಸ್ನ ಹಾಕ್ಕೊಂಡು ಬರ್ತಾನೆ. ಜೀವ ಅಂತಾರೆ ಆರತಿ. ಇಲ್ಲೇ ನರ್ಸ್ ಕ್ವಾರ್ಟರ್ಸ್ ಹತ್ರ ಹೋಗಿದ್ನ, ಒಂದು ರೂಮಲ್ಲಿ ಯೂನಿಫಾರ್ಮ್ ನೇತಾಡ್ತಾ ಇತ್ತು, ಹಾಕ್ಕೊಂಡೆ. ಈಗ ನೋಡಿ ಆಸ್ಪತ್ರೆಯಲ್ಲಿ ನಾನು ಯಾವ ರೂಮಿಗೆ ಬೇಕಾದರೂ ಹೋಗ್ಬೋದು, ಯಾವ ಮೂಲೆ ಬೇಕಾದರೂ ಹುಡುಕ್ಬೋದು, ಯಾರೂ ಕೇಳಲ್ಲ, ನೀವು ಇಲ್ಲೇ ಇರಿ, ರೆಕಾರ್ಡ್ಸ್ ರೂಮಿಗೆ ಹೋಗಿ ಸರ್ಟಿಫಿಕೇಟ್ ತೊಗೊಂಡು ಬರ್ತೀನಿ ಅಂತಾನೆ ಜೀವ. ಹುಷಾರು ಜೀವ ಅಂತಾರೆ ಆರತಿ. ಜೀವ ಹೋಗ್ತಾನೆ. ಇವತ್ತೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ ಅಂತ ಅನಿಸ್ತಿದೆ, ನೋಡೋಣ ಅಂತಾರೆ ಆರತಿ. ಈಚೆ ವಜ್ರೇಶ್ವರಿ ಫೋನಲ್ಲಿ ಟೈಗರ್ಗೆ, ನಾನು ನಿನಗೆ ಏನು ಹೇಳಿದೆ, ರಚನಾ ಆ ಊರಿಗೆ ಕರ್ಕೊಂಡು ಹೋಗುವ ಅಂತ ತಾನೆ, ನಡುವೆ ಆ ಕೃಷ್ಣನ್ ಮೀಟ್ ಮಾಡೋದು ಏನಿತ್ತು, Focus on your job tiger. ವಿಷಯದ ಸೀರಿಯಸ್ನೆಸ್ ಗೊತ್ತು ತಾನೇ? ಓಕೆ, ಅಲ್ಲೇನು ನಡೆಯುತ್ತೆ ಅಂತ ಟೈಮ್ ಟೈಮ್ಗೆ ಅಪ್ಡೇಟ್ ಕೊಡು ನನಗೆ ಅಂತ ಕಾಲ್ ಕಟ್ ಮಾಡ್ತಾಳೆ ವಜ್ರೇಶ್ವರಿ. ಆಗ ಬಾಲ ಬಂದು ಏನು ಮಾಡೋಕೆ ಹೊರಟಿದ್ದೀರಾ ನೀವು ಅಂತಾನೆ. ಏನು ಹಾಗಂದರೆ ಅಂತಾಳೆ ವಜ್ರೇಶ್ವರಿ. ಮಹಾನಟಿ ನೀವು, ಆ್ಯಕ್ಟಿಂಗುಗೆ ಇಳಿದು ಬಿಟ್ಟರೆ ಇರೋ ಬರೋ ತಾಯಿ ಪಾತ್ರ ಎಲ್ಲ ನಿಮಗೆ ಬಂದುಬಿಡುತ್ತೆ. ಕಾರ್ ಚೇಸಿಂಗು, ಮರ, ಆ ಹೆಂಗಸು ನನ್ನ ತಲೆಗೆ ದೊಣ್ಣೆಯಿಂದ ಹೊಡೆದಿದ್ದು ಎಲ್ಲ ನನಗೆ ಗೊತ್ತಿದೆ. ನಿನ್ನೆ ನಾನು ರಚನಾ ಕಾರಲ್ಲಿ ಬರುವಾಗ ಒಂದು ಹೆಂಗಸು ಬಂದು ಬಾಯಿ ಬಡ್ಕೋತಿದ್ಲು, ಹುಚ್ಚುಚ್ಚಾಗಿ ಏನೋ ಹೇಳ್ತಿದ್ಲು. ಆ ಹೆಂಗಸಿನ ಕಳಿಸಿದ್ದು ನೀವೇ ಅಲ್ವಾ? ಆ ಮರದ ಹತ್ತಿರ ಇದ್ದಿದ್ದು ಹೆಂಗಸು ಅವಳೇ ತಾನೇ? ನಡೀತಿರೋದೆಲ್ಲ ನೋಡ್ತಿದ್ರೆ ನೀವು ರಚನಾ ಸುತ್ತ ಏನೋ ಹೆಣಿತಿದ್ದೀರಾ ಅಂತ ಗೊತ್ತಾಗ್ತಿದೆ, ಆದರೆ ಎಕ್ಸಾಕ್ಟಾಗಿ ಏನು ಅಂತ ಗೊತ್ತಾಗ್ತಿಲ್ಲ. ನೀವ್ಯಾಕೆ ರಚನಾನ ಟಾರ್ಗೆಟ್ ಮಾಡ್ತಿದ್ದೀರಾ? ಅಂಥದ್ದೇನು ಮಾಡಿದರು ಅವರು ನಿಮಗೆ? ಅಲ್ಲ ರೀ, ತಾಯಿ ನೀವು, ದುಶ್ಮನ್ ಅಲ್ಲ ಅಂತಾನೆ ಬಾಲ. ನೀನ್ಯಾರು ಈ ಮನೆಯಲ್ಲಿ? ಕೇರ್ ಆಫ್ ಫುಟ್ಪಾತ್ ಜೀವಾಗೆ ನೀನು ಭಾವಮೈದ ಅಷ್ಟೇ. ಇರೋದಕ್ಕೆ ರೂಮ್ ಕೊಟ್ಟಿದ್ದೀನಿ, ಟೈಮ್ ಟೈಮ್ಗೆ ಊಟ ಕೊಟ್ಟಿದ್ದೀನಿ, ತಿಂದ್ವಾ ಬಿದ್ಕೊಂಡ್ವಾ ಅಂತಿದ್ರೆ ಸರಿ, ಅದನ್ನು ಬಿಟ್ಟು ಬಾಲ ಅಲ್ಲಾಡಿಸಿದ್ರೆ ಬೆಂಕಿ ಹಚ್ಬಿಡ್ತೀನಿ ಅಂತಾಳೆ ವಜ್ರೇಶ್ವರಿ. ಏನ್ರೀ ಅಂತಾನೆ ಬಾಲ. ಏಯ್, ಇದು ವಜ್ರೇಶ್ವರಿ ಕೋಟೆ, ಇಲ್ಲಿಗೆ ಈ ವಜ್ರೇಶ್ವರಿನೇ ಮಹಾರಾಣಿ. ಇಲ್ಲಿ ನಾನು ನಡೆಸೋದೇ ದರ್ಬಾರು. ಯಾರ್ಯಾರ ಪಾಲಿಗೆ ಯಾವ್ಯಾವಾಗ ಏನೇನು ಕೊಡಬೇಕು, ಹೇಗೆ ಒಬ್ಬೊಬ್ಬರನ್ನ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ನಾನು ಡಿಸೈಡ್ ಮಾಡ್ತೀನಿ, ನಡುವೆ ತಲೆ ಹಾಕೋ ಪ್ರಯತ್ನ ಮಾಡಬೇಡ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.